ಹೌದು, ಸುದೀಪ್ ಸರ್ ಎಂಟ್ರಿ ಆಗ್ತಿದೆ, ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗ್ತಿದೆ. ಈಗಾಗಲೇ ಪ್ರೋಮೋ ಕೂಡ ಸ್ಟಾರ್ಟ್ ಅಂದ್ರೆ ಬರ್ತಾ ಇದ್ದು ಒಂದು ವಿಭಿನ್ನವಾದಂತಹ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ತುಂಬಾನೇ ಖುಷಿಯಾಗಿದ್ದಾರೆ ಅಭಿಮಾನಿಗಳು. ಸೆಪ್ಟೆಂಬರ್ ಅಂತ್ಯದಲ್ಲಿ ಬಿಗ್ ಬಾಸ್ ಬರುವಂತ ಸಾಧ್ಯತೆ ಇದೆ. ಸೀಸನ್ ಹನ್ನೆರಡನ್ನ ಸುದೀಪ್ ಸರ್ ಅವರೇ ನಡ್ಸ್ಕೊಡ್ತಾ ಇದ್ದಾರೆ. ಸುದೀಪ್ ಸರ್ ನಿಂದಾಗಿ ಅದೆಷ್ಟೋ ಜನರು ಬಿಗ್ ಬಾಸ್ನ ನೋಡಕ್ಕೆ ಶುರು ಮಾಡಿದ್ದು. ಅವರಿಂದಾನೇ ಒಂದು ಕಾರ್ಯಕ್ರಮಕ್ಕೆ ದೊಡ್ಡ ಮೆರುಗು. ಸುದೀಪ್ ಸರ್ ಇಲ್ಲದೆ ಕಾರ್ಯಕ್ರಮ ಇನ್ಕಂಪ್ಲೀಟ್ ಅಂತ ಸಾಕಷ್ಟು ಜನ ಕೂಡ ಹೇಳ್ತಾ ಇದ್ರು. ಲಾಸ್ಟ್ ಆದ್ರೆ ಸೀಸನ್ ಹನ್ನೊಂದರಲ್ಲಿ ಸುದೀಪ್ ಸರ್ ಅವರು ನಾನು ಇನ್ ಮುಂದೆ ಬಿಗ್ ಬಾಸ್ನಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮವನ್ನ ನಡೆಸ್ಕೊಡೋದಿಲ್ಲ ಅನ್ನೋದಕ್ಕೆ ನನ್ನ ಒಂದು ಜರ್ನಿ ಮುಕ್ತಾಯ ಅಂತ ಹೇಳಿದ್ರು. ಬಟ್ ಹನ್ನೆರಡಕ್ಕೂ ಕೂಡ ಅವರೇ ಒಪ್ಕೊಂಡಿದ್ದಾರೆ, ನಾನೇ ಜ ಇದು ಶೋನ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ. ಹೀಗಾಗಿ ಜನರಿಗೆ ಫುಲ್ ಖುಷಿ. ಸೆಪ್ಟೆಂಬರ್ ಅಂತ್ಯದಿಂದ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತಲ್ಲ, ಎಲ್ಲರೂ ಕೂಡ ಈಗಾಗಲೇ ವೆಯ್ಟ್ ಮಾಡ್ತಾರೆ, ಎಕ್ಸೈಟೆಡ್ ಅಂತ ಕಾಯ್ತಿದ್ದಾರೆ, ಯಾವೆಲ್ಲ ಕಂಟೆಸ್ಟೆಂಟ್ಸ್ ಗಳು ಬರ್ತಾರೆ ನೋಡ್ಬೇಕು ಅಂತ. ಸುದೀಪ್ ಸರ್ ಅವರ ಸಾರಥ್ಯದಲ್ಲಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ಕೂಡ ಸ್ಟಾರ್ಟ್ ಆಗ್ತದೆ. ಯಾವ ರೀತಿ ಕಾಸ್ಟ್ಯೂಮ್, ಇವರ ಕಾಸ್ಟ್ಯೂಮ್ ತುಂಬಾನೇ ವಿಭಿನ್ನವಾಗಿರುತ್ತೆ ಎಲ್ಲಾ ಪ್ರತಿಯೊಂದು ಸೀಸನ್ ಅಲ್ಲೂ ಕೂಡ ಅಷ್ಟೇನೆ. ಜೊತೆಗೆ ಈ ಸೀಸನ್ ಅಲ್ಲೂ ತುಂಬಾನೇ ವಿಭಿನ್ನವಾದಂತಹ ಕಾನ್ಸೆಪ್ಟ್ ಮತ್ತೆ ವಿಭಿನ್ನವಾದಂತಹ ಮನೆ, ಈಗ ಬೇರೆ ಕಡೆ ಶೂಟಿಂಗ್ ಆಗ್ತಿರೋದಂತೆ. ಸೊ ಅದನ್ನು ಕೂಡ ವಿಭಿನ್ನವಾಗಿ ಕೂಡ ತೋರಿಸ್ತಾರೆ. ಮನೆಯು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಗ್ರ್ಯಾಂಡ್ ಆಗಿರುವಂತ ಒಂದು ಮನೆಯಲ್ಲಿ ಯಾವೆಲ್ಲ ಕಂಟೆಸ್ಟೆಂಟ್ಸ್ ಗಳು ಬರ್ತಾರೆ, ಯಾವ ರೀತಿ ಆಟ ಆಡ್ತಾರೆ, ಗ್ರ್ಯಾಂಡ್ ಓಪನಿಂಗ್ ಯಾವ ರೀತಿ ಇರುತ್ತೆ ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕಿದೆ.